ಸುಲಗ್ನಾಸ್ಸಾವಧಾನ ಸುಮುಹೂರ್ತಾಸ್ಸಾವ ವಾದ್ಯ ವಾದ್ಯ ಮಾಡಪ್ಪ.
Police band.
ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಚಂದ್ರಮಾ ವಾ ಅಪಾಂ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪತೇಂದ್ರಿಯಂ ಸ್ಮರಾಮಿ. ಓಂ ಶ್ರೀ ಚಾಮುಂಡೇಶ್ವರ್ಯೈ ನಮಃ. ಪುಷ್ಪಾಲಂಕಾರ ಮುಹೂರ್ತಸ್ತು ಮುಹೂರ್ತೋ ನಿತ್ಯನ ಗೃಹಂತೋ. ಹೇಳಿಮ್ಮ ಆಂಕರ್ ಅವರೇ, ಮಾತಾಡಿ.
ಶ್ರೀರಂಗಪಟ್ಟಣ ಐತಿಹಾಸಿಕ ದಸರಾ ಮಹೋತ್ಸವಕ್ಕೆ ಈಗಾಗಲೇ ಉದ್ಘಾಟನೆಗೊಂಡಿದೆ. ಪುಷ್ಪಾರ್ಚನೆಯ ಮೂಲಕ ವಾದ್ಯ ವೃಂದವೂ ಕೂಡ ಈಗಾಗಲೇ ಗೌರವದ ಸಂಕೇತವಾಗಿ ವಾದ್ಯವನ್ನ ಮೊಳಗಿಸಿ ಈ ಒಂದು ಪುಷ್ಪಾರ್ಚನೆಯನ್ನ ಕೂಡ ನೆರವೇರಿಸಿಕೊಡಲಾಗಿದೆ. ಸನ್ಮಾನ್ಯ ಶ್ರೀ ಟಿ ಎಸ್ ನಾಗಾಭರಣರವರು ಚಲನಚಿತ್ರ ನಿರ್ದೇಶಕರು ಹಾಗೂ ಹೆಸರಾಂತ ರಂಗಕರ್ಮಿಗಳು, ನಟರು ಆಗಿರುವಂತಹ ಶ್ರೀಯುತರು ದಂಪತಿ ಸಮೇತರಾಗಿ ಬಂದಿದ್ದಾರೆ. ತಾಯಿ ಚಾಮುಂಡೇಶ್ವರಿಗೆ ಪುಷ್ಪಾರ್ಚನೆಯನ್ನ ಸಲ್ಲಿಸುವ ಮೂಲಕ, ನೆರವೇರಿಸುವ ಮೂಲಕ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಿಕೊಟ್ಟಿದ್ದಾರೆ. ಹಾಗೆ ಮಂಡ್ಯ ಜಿಲ್ಲೆಯ ಉಸ್ತುವಾರಿ ಸಚಿವರು ಹಾಗೂ ಕೃಷಿ ಸಚಿವರು ಆಗಿರುವಂತಹ ಸನ್ಮಾನ್ಯ ಶ್ರೀ ಎನ್ ಚಲುವರಾಯ ಸ್ವಾಮಿಯವರು ದಂಪತಿ ಸಮೇತರಾಗಿ ಬಂದಿದ್ದಾರೆ. ಅವರಿಗೂ ಹಾಗೂ ಈ ಒಂದು ಕ್ಷೇತ್ರದ ಶಾಸಕರಾಗಿರುವಂತಹ ಶ್ರೀಯುತ ರಮೇಶ್ ಬಂಡಿ ಸಿದ್ದೇಗೌಡರವರು ಹಾಗೂ ಮಾತೋಶ್ರೀಯವರಾಗಿರುವ ಶ್ರೀಮತಿ ವಿಜಯಲಕ್ಷ್ಮಿ ಬಂಡಿ ಸಿದ್ದೇಗೌಡರವರು ಹಾಗೂ ಎಲ್ಲ ಗಣ್ಯಮಾನ್ಯರು ಕೂಡ ತಾಯಿ ಚಾಮುಂಡೇಶ್ವರಿಗೆ ಪುಷ್ಪಾರ್ಚನೆಯನ್ನ ನೆರವೇರಿಸುವ ಮೂಲಕ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಗೊಂಡಿದೆ ಅಂತ ಹೇಳಬಹುದು. ಬನ್ನಿ ಮಂಟಪದಲ್ಲಿ ಪೂಜೆಯನ್ನ ನೆರವೇರಿಸುವ ಮೂಲಕ ಮಹೇಂದ್ರ ಹೊತ್ತು ನಿಂತಹ ತಾಯಿ ಚಾಮುಂಡೇಶ್ವರಿ ಇನ್ನೇನು ಶ್ರೀರಂಗಪಟ್ಟಣದ ರಥಬೀದಿಗಳಲ್ಲಿ ಸಂಚರಿಸುವಂತಹ ಹೊತ್ತು. ತಾವೆಲ್ಲರೂ ಸಾವಧಾನದಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು. ಎಲ್ಲ ಗಣ್ಯಮಾನ್ಯರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತಾ ಇದ್ದೇವೆ. ಪುಷ್ಪಾರ್ಚನೆಯನ್ನ ನೆರವೇರಿಸಿರುವಂತಹ ಸನ್ಮಾನ್ಯ ಶ್ರೀ ಟಿ ಎಸ್ ನಾಗಾಭರಣರವರಿಗೆ ಹಾಗೂ ಅವರ ಶ್ರೀಮತಿಯವರಿಗೆ ಮತ್ತು ಎಲ್ಲ ಗಣ್ಯಮಾನ್ಯರಿಗೆ ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತಾ ಇದ್ದೇವೆ.
ನಾ ನಾನೂರ ಹದಿನೈದನೇ
ದಯವಿಟ್ಟು ಜನರೇಟರ್ ಮೇಲೆ ಕುಳಿತಿರುವವರು ಕೆಳಗಡೆ ಇಳಿಬೇಕು ಅಂತ ಮತ್ತೊಮ್ಮೆ ಮನವಿ ಮಾಡ್ಕೊಳ್ತಾ ಇದ್ದೇವೆ.
ದಸರಾ ಮಹೋತ್ಸವವನ್ನು ಶ್ರೀರಂಗಪಟ್ಟಣದಲ್ಲಿ ಪ್ರಾರಂಭ ಮಾಡಿದ್ದೀವಿ.
ಯಾವುದೇ ಅನಾಹುತಕ್ಕೆ ಕಾರಣರಾಗಬೇಡಿ. ಜನರೇಟರ್ನ ಕೆಳಗಡೆ ಇಳಿರಿ, ದಯವಿಟ್ಟು ದಯವಿಟ್ಟು ಕೆಳಗಡೆ ಇಳಿಬೇಕು, ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೇವೆ.
ನಾಗಾಭರಣ ಅವರು ಸಾಹಿತಿಗಳು, ಸಂಗೀತ ರಚನಾಕಾರರು, ಅವರ ಶ್ರೀಮತಿಯವರು ಮತ್ತು ಶಾಸಕರಾದಂಥ ಬಾಬು ಬಂಡಿ ಸಿದ್ದೇಗೌಡರು, ರವಿ ಗಣಿಗ ಅವರು ಮತ್ತು ಜಿಲ್ಲಾ ಆಡಳಿತ ಎಲ್ಲರೂ ಸೇರಿ ಇವತ್ತು ನಮ್ಮ ಶ್ರೀರಂಗಪಟ್ಟಣದ ಇತಿಹಾಸದ ಒಂದು ನೆನೆಸ್ಕೊಳ್ತಕ್ಕಂಥ ಒಂದು ಸುವರ್ಣ ಅವಕಾಶ.
ಜಾನಪದ ಕಲಾ ತಂಡ.
ಒಂದು ನಮ್ಮ ಬಾಬಣ್ಣವರು ಭಾಳ ಪ್ರತಿ ವರ್ಷಕ್ಕಿಂತ ಈ ವರ್ಷ ಇನ್ನೂ ಹೆಚ್ಚು ಭಾಳ ವಿಜೃಂಭಣೆಯಿಂದ ಪ್ರಾರಂಭ ಮಾಡಲಿಕ್ಕೆ ಮಾಡಿದ್ದಾರೆ.
ಕಾವೇರಿ ಆರತಿ ನಾಳೆ ಎಷ್ಟು ಗಂಟೆಗೆ ಹೇಗ್ ಮಾಡ್ತಾ ಇದ್ದೀರಿ ಸರ್?
ನಾಳೆ ಆರು ಗಂಟೆ ಆರೂವರೆ ಅಂತ ಹೇಳಿ ಫಿಕ್ಸ್ ಆಗಿದೆ ಕಾವೇರಿ ಆರತಿ. ಈಗ ನಿಮ್ಗೆಲ್ರಿಗೂ ಗೊತ್ತಿದೆ, ಈಗ ನಾವೇನು ಪರ್ಮನೆಂಟ್ ಸ್ಟ್ರಕ್ಚರ್ ಮಾಡಿ ಮಾಡಬೇಕು ಅಂತಿತ್ತು, ಅದು ಕೋಟೆಲಿ ಇರೋದ್ರಿಂದ ಈಗ ಏನು ವ್ಯವಸ್ಥೆ ಇದೆ ಅದರಲ್ಲೇ ಒಂದು ಕಾವೇರಿ ಆರತಿನ ಸೊ ದಸರಾ ಟೈಮ್ನಲ್ಲಿ ಮಾಡ್ತೀವಿ ಅಂತ ಏನು ಹೇಳಿದರು ಉಪಮುಖ್ಯಮಂತ್ರಿಗಳು, ಅದನ್ನು ನಾಳೆ ಅವರಿಂದನೇ ಆಗತ್ತೆ. ಮತ್ತು ನಮ್ಮ ಈ ಭಾಗದ ಸ್ವಾಮೀಜಿಗಳಾದಂಥ ಜೆ ಜೆ ಎಸ್ ಎಸ್ ಸ್ವಾಮೀಜಿಯವರು, ಚುಂಚನಗಿರಿ ಸ್ವಾಮೀಜಿಯವರು, ನಮ್ಮ ಸಿದ್ಧಗಂಗಾ ಸ್ವಾಮೀಜಿಯವರು ಬರ್ತಾರೆ.
ಸಿದ್ಧಗಂಗಾ ನಿಶ್ಚಲಾನಂದ
ಜೆ ಎಸ್ ಎಸ್ ಸ್ವಾಮೀಜಿಯವರು ಅಮೇರಿಕಾದಲ್ಲಿರೋದ್ರಿಂದ ಮಧ್ಯೆ ಒಂದು ದಿವಸ ಬಂದು ಹೋಗ್ತೀನಿ ಅಂದವ್ರೆ, ನಾಡಿದ್ದು ಬರ್ತಾ ಇದ್ದಾರೆ ಅವರು. ನಿಶ್ಚಲಾನಂದ ಸ್ವಾಮೀಜಿಯವರು ಸಹ ಬರ್ತಾ ಇದ್ದಾರೆ.
ಅಲ್ಲ, ರೈತ ಸಂಘಟನೆಗಳು ನಿರ್ಧಾರ ಮಾಡ್ಕೊಂಡಿದ್ದಾರೆ ನಾಳೆ ಪ್ರತಿಭಟನೆ ಮಾಡ್ಲಿಕ್ಕೆ, ಅಂದ್ರೆ ಕಾವೇರಿ ಆರತಿ ಎಲ್ಲಿ ನಡೆಯುತ್ತೆ ಆ ಜಾಗದಲ್ಲಿ.
ಇದು ಒಂದು ದೇವರಿಗೆ ಈ ದಸರಾ ನಡೀತಾ ಇದೆ, ಚಾಮುಂಡಿಗೆ ಒಂದು ಪುಷ್ಪಾರ್ಚನೆ ಮಾಡ್ತೀವಿ, ಆ ಥರ ಕಾವೇರಿಗೆ ಒಂದು ಆರತಿ ಮಾಡ್ತಕ್ಕಂಥದ್ದು. ಅವರು ಆ ಕಾವೇರಮ್ಮನೇ ಅವ್ರಿಗೆ ಸಮಾಧಾನ ಹೇಳಲಿ ಅಂತ ಕೇಳ್ಕೊತೀವಿ. ಕಾನೂನು ಕಾನೂನು ಇದೆ, ಕಾನೂನು ಇಲಾಖೆಯಲ್ಲಿ ನಡೀತಾ ಇದೆ. ಕೋರ್ಟಲ್ಲಿ ಏನು ತೀರ್ಮಾನ ಕೊಡ್ತಾರೆ ಅವರು ಭದ್ರಾಗಿರ್ಬೇಕು, ನಾವು ಭದ್ರಾಗಿರ್ಬೇಕು. ಇದು ಮಾಡ್ತಕ್ಕಂಥದ್ದು ಇರೋ ವ್ಯವಸ್ಥೆನಲ್ಲಿ ಆರತಿ ಮಾಡ್ತಕ್ಕಂಥದ್ದು. ಅಂದರೆ the so ಇದಕ್ಕೆ ಚಾಮುಂಡೇಶ್ವರಿಗೆ ಹಾರ ಹಾಕಬೇಡಿ, ಚಾಮುಂಡೇಶ್ವರಿಗೆ ಹೂವು ಹಾಕಬೇಡಿ ಅಂದರೆ ಅರ್ಥ ಏನಿದೆ? ಹಾಗೆ ಕಾವೇರಿಗೆ, ಅಲ್ಲಿ ಗಂಗೆಗೆ ಆರತಿ ಮಾಡ್ತೀವಿ, ಇಲ್ಲಿ ಕಾವೇರಿಗೆ ಆರತಿ ಮಾಡ್ತೀವಿ.
ಅಲ್ಲ, ಸ್ಟ್ರಕ್ಚರ್ ಹಾಳಾಗತ್ತೆ ಕೆ ಆರ್ ಎಸ್ ಅಂತ ಹೇಳಿ
ಸ್ಟ್ರಕ್ಚರ್ ಏನು ಮಾಡಲ್ವಲ್ಲ ನಾಳೆ, ಸ್ಟ್ರಕ್ಚರ್ನ ತೆಗಿಯೋದು ಹಾಕೋದು ಸ್ಟ್ರಕ್ಚರ್ನ ಯಾವುದೂ ಮಾಡಲ್ಲ. ಓನ್ಲಿ ಇರೋ ವ್ಯವಸ್ಥೆನಲ್ಲಿ ಆರತಿ ಮಾಡ್ತಾರೆ.
ಕಾರ್ಯ ಜೊತೆ ಜೊತೆಗೆ ಸಾಗ್ತಾ ಇದೆ. ಎಲ್ಲ ಕಲಾ ತಂಡಗಳು, ಹುಲಿವೇಷದ ತಂಡ ಮತ್ತು ಕೊಂಬು ಕಹಳೆಯ ತಂಡ
ಕಂಟಿನ್ಯೂ ಆಗುತ್ತಾ ಸರ್ ಇದು? ಸಾಂಕೇತಿಕವಾಗ ಕಂಟಿನ್ಯೂ ಆಗುತ್ತಾ ಅಂತ ಕಾವೇರಿ ಆರತಿ?
ಅದು ಅಲ್ಲಿ ಕೋರ್ಟಲ್ಲಿ ಏನು ಡಿಸೈಡ್ ಆಗುತ್ತೆ ಅದ್ರ ಮೇಲೆ ಆಗುತ್ತೆ.
ಮತ್ತು ಅದರೊಟ್ಟಿಗೆ ನಮ್ಮ ಎತ್ತುಗಳನ್ನ ಅಲಂಕಾರ ಮಾಡಿ ಕರೆದುಕೊಂಡು.
ಸರಿ ಸರ್. ಬಾಬಣ್ಣ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.